Hi guys, welcome back to my channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸಂಕ್ರಾಂತಿ ಹಬ್ಬದ ಆಚರಣೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಸೈಡ್ ಯಾವ ರೀತಿ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತೀವಿ ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕುವಂಥದ್ದು ನಮ್ಮ ಪದ್ಧತಿ. ಸೊ ಇಂಡಿಯನ್ಸ್ ಆಗಿ ಈ ಒಂದು ಕಲ್ಚರನ್ನು ನಡೆಸ್ಕೊಂಡು ಹೋಗೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಆನಂತರ ಆಲ್ಮೋಸ್ಟು ನಾಲ್ಕೂವರೆಗೇ ಎದ್ಬಿಟ್ಟಿದ್ದೆ. ಸೊ ಎದ್ದು ಸ್ನಾನ ಮಾಡ್ಕೊಂಬಂದು ಆನಂತರ ಇಲ್ಲಿ ನಮ್ಮ ಕಡೆ ಏನಂತ ಅಂದರೆ ನನ್ನ ತವ್ರ ಮನೇಲಿ ಒಬ್ಬಟ್ಟು ಅಷ್ಟೇ ಮಾಡುವಂಥದ್ದು. ಬಟ್ ನಾವು ಇವಾಗ ಗಂಡನ ಮನೇಲಿ ಯಾವ ಯಾವ ರೀತಿ ಅಂದರೆ ಗೆಣಸು, ಅವರೆಕಾಯಿ, ಕಡಲೆಕಾಯಿ, ಕಬ್ಬು, ಎಳ್ಳು, ಸೊ ಈ ರೀತಿಯಾಗಿ ಮಾಡುವಂಥದ್ದು. ಸ್ವೀಟ್ ಏನಾದರೂ ಮಾಡಬೇಕು ಅಂತ ಅಂದರೆ ಮಾಡುವಂಥದ್ದು. ಸೊ ನಾನು ಅವರೆಕಾಯಿ, ಕಡಲೆಕಾಯಿ ಮತ್ತು ಗೆಣಸನ್ನು ಬೇಯೋದಕ್ಕೆ ಹಾಕಿಬಿಟ್ಟು ಆನಂತರ ರೆಡಿಯಾಗಿ ಪೂಜೆ ಮಾಡೋಣ ಅಂತ ಬಂದೆ. ಯಾಕೆಂತಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಮನೆಯಲ್ಲಿ ದೀಪ ಹಚ್ಚುವಂಥದ್ದು ಸಂಕ್ರಾಂತಿಯ ಪ್ರತೀತಿ ಅಂತ ಅಂದರೆ ನಮ್ಮ ಗಂಡನ ಮನೆಯಲ್ಲಿ. ಸೊ ಈ ರೀತಿಯಾಗಿ ತುಮಕೂರು ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ರೀತಿ ಮಾಡ್ತಾರೆ. ಬಟ್ ನಮ್ಮ ತವ್ರ ಮನೆ ಹಾಸನ ಜಿಲ್ಲೆಯಲ್ಲಿ ನಾವು ಈ ರೀತಿ ಮಾಡೋದಿಲ್ಲ. ಅಂತಂದರೆ ನಾವು ಮಧ್ಯಾಹ್ನ, ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಬೇಕಿದ್ರೂ ಮಾಡ್ಕೊಳ್ತಾರೆ. ಸೊ ಒಂದೊಂದು ಕಡೆ ಒಂದೊಂದು ಪದ್ಧತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆನಂತರ ಎಲ್ಲದನ್ನು ಕೂಡ ಬೇಯೋದಕ್ಕೆ ಇಟ್ಟು ಪೂಜೆ ಕೂಡ ಮುಗಿಸ್ಕೊಂಡೆ. ನನ್ನ ಮಕ್ಕಳನ್ನ ಎಬ್ರಿಸಿರ್ಲಿಲ್ಲ. ಯಾಕೆ ಅಂತ ಅಂದರೆ ನಾಲ್ಕೂವರೆ ಐದು ಗಂಟೆಗೆ ನನ್ನ ಮಗಳು ಒಂದು ಸ್ವಲ್ಪ ಸೌಂಡ್ ಆದರೆ ಸಾಕು ಎಚ್ಚರ ಆಗ್ಬಿಡುತ್ತೆ, ಅವಳು ಎದ್ದು ಕೂತ್ಕೊಂಡ್ಬಿಡ್ತಾಳೆ. ಸೊ ಹಾಗಾಗಿ ಯಾವುದೇ ರೀತಿ ಸೌಂಡ್ ಮಾಡ್ದಲೇ ನಾನು ನನ್ನ ಕೆಲಸಗಳನ್ನು ಮುಗಿಸ್ಕೊಳ್ತಾ ಇದ್ದೆ. ಸೌಂಡ್ ಮಾಡಿ ಅವಳು ಎದ್ದರೆ ನಾನೇ ಪೂಜೆ ಮಾಡ್ತೀನಿ ಹಾಗೆ ಹೀಗೆ ಅಂತ ಮನೆ ತುಂಬ ಮಾತಾಡ್ಕೊಂಡು ಓಡಾಡ್ತಾಳೆ. ಸೊ ಹಾಗಾಗಿ ಸೌಂಡ್ಲೆಸ್ ಆಗಿ ಪೂಜೆ ಮಾಡೋಣ ಅಂತ ಅವಳನ್ನ ಎಬ್ರಿಸೋಕೆ ಹೋಗಲಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ನೈಟೇನೆ ಎಲ್ಲನೂ ಕೂಡ ಸಾಮಗ್ರಿಗಳನ್ನು ತೊಳೆದು ಇಟ್ಟಿದ್ದೆ. ಆ ಬೆಳಗ್ಗೆ ಎದ್ದು ಬೇಗ ಪೂಜೆ ಮಾಡಬೇಕು ಅಂದಾಗ ಆವಾಗಲೇ ವಾಶ್ ಮಾಡ್ಕೊಂಡು ಎಲ್ಲನೂ ಕೂಡ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ವಾಶ್ ಮಾಡಿ ಇಟ್ಟು ನೆಲ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡಿದ್ದೆ. ಸೊ ಬೆಳಗ್ಗೆ ಎದ್ದು ಪೂಜೆ ಮುಗಿಸ್ಕೊಂಡು ಆನಂತರ ಎರಡೂ ಕೂಡ ವಿಷಲ್ ಕೂಗ್ತು ಅದನ್ನು ಸಪ್ರೇಟ್ ತೆಗೆದಿಟ್ಟು ಸ್ವೀಟ್ ಮಾಡಬೇಕಲ್ವ. ಸೊ ಪೊಂಗಲ್ ಮಾಡೋಣ ಅಂತ ಹೆಸರುಬೇಳೆಯನ್ನು ಕೂಡ ನಾನು ಫ್ರೈ ಮಾಡಿಕೊಂಡೆ. ಅದ್ರ ಜೊತೆಗೆ ಒಂದು ಮುಕ್ಕಾಲು ಪಾವು ಆಗುವಷ್ಟು ಅಕ್ಕಿಯನ್ನು ಕೂಡ ಫ್ರೈ ಮಾಡಿಕೊಂಡು ಕುಕ್ಕರ್ಗೆ ಹಾಕ್ಕೊಂಡು ಒಂದು ಎರಡು ಸಲ ಅದನ್ನು ವಾಶ್ ಮಾಡ್ಕೋಬೇಕಾಗುತ್ತೆ. ಏಕೆಂತಂದರೆ ಅಕ್ಕಿಯನ್ನು ನೋಡಿರ್ತೀರ, ಸೊ ಧೂಳೆಲ್ಲ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಎರಡು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಆನಂತರ ನಮಗೆ ನೀರು ಎಷ್ಟು ಬೇಕು ಅಂತ ಅಂದರೆ ಸ್ವಲ್ಪ ಮೆತ್ತಗೆ ಬೇಯಬೇಕು. ಸೊ ಆ ರೀತಿ ನೀರನ್ನು ಹಾಕಿಬಿಟ್ಟು ವಿಷಲ್ ಕೂಗೋದಕ್ಕೆ ಇಟ್ಟೆ. ಒಂದೆರಡು ವಿಷಲ್ ಕೂಗಿಸ್ಬೇಕಾಗುತ್ತೆ. ಆನಂತರ ಪಕ್ಕದಲ್ಲೇ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿಯನ್ನು ಕೂಡ ನಾನು ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ಪಕ್ಕದಲ್ಲಿ ಒಂದು ಪ್ಯಾನನ್ನು ಇಟ್ಬಿಟ್ಟು ಬೆಲ್ಲವನ್ನು ಕೂಡ ಕರ್ಗೋದಕ್ಕೆ ಇಟ್ಟೆ. ಅಷ್ಟರಲ್ಲಿ ವಿಷಲ್ ಬಿಟ್ಬಿಟ್ಟು ಅನ್ನ ಕೂಡ ತುಂಬಾ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ನಾವು ಕಾಯಿಸಿರುವಂತಹ ಪಾಕನ ಹಾಕಿಬಿಟ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ಅಂತ ಅಂದರೆ ಒಂದು ದೊಡ್ಡ ಹೋಳಲ್ಲಿ ಅರ್ಧ ಹೋಳಲ್ಲಿ ಒಂದು ಅರ್ಧ ಅಥವಾ ನಿಮಗೆ ಕಾಯಿ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ.
ಅದ್ರ ಜೊತೆಗೆ ಆ ಫ್ರೈ ಮಾಡಿರೋ ಗೋಡಂಬಿ ದ್ರಾಕ್ಷಿ ಎಲ್ಲನೂ ಕೂಡ ಹಾಕಿ ಮತ್ತೆ ಮೇಲೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ತುಪ್ಪವನ್ನು ಹಾಕಿದ್ರೆ ಸ್ವೀಟ್ ಪೊಂಗಲ್ಲು ರೆಡಿ ಆಗಿಬಿಡುತ್ತೆ. ಆನಂತರ ಇಲ್ಲಿ ಎಡೆಗೆ ಅಂತ ಗೆಣಸು, ಕಡಲೆಕಾಯಿ, ಅವರೆಕಾಯಿ, ಎಳ್ಳು, ಕಬ್ಬು, ಬಾಳೆಹಣ್ಣು, ಪೊಂಗಲ್ಲು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಮನೆಯಲ್ಲಿ ದೇವ್ರಿಗೆ ಎಡೆಯನ್ನು ಕೊಟ್ಟೆ. ಆನಂತರ ಸೂರ್ಯ ಹುಟ್ಟೋ ಅಷ್ಟರಲ್ಲಿ ಏನು ಮಾಡಬೇಕು, ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಹೇಳ್ತಾರೆ. ಮನೆಯಲ್ಲಿ ದೀಪ ಹಚ್ಚಿದ್ರೆ ಆಯಿತು. ಆನಂತರ ದೇವಸ್ಥಾನಗಳಿಗೂ ಕೂಡ ಹೋಗ್ಬಿಟ್ಟು ಏನು ಮಾಡಬೇಕು, ಎಡೆಯನ್ನು ಕೊಟ್ಟು ಅಂತ ಅಂದರೆ ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ಬೇಯಿಸಿರ್ತೀವಿ ಅಲ್ವಾ, ಸೊ ಅದನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸ್ಕೊಂಬರ್ಬೇಕು. ಮೊದಲಿಗೆ ಇಲ್ಲಿ ನಮ್ಮೂರಲ್ಲಿ ಇರುವಂತಹ ಮಲ್ಲಿಕಾರ್ಜುನ ಸ್ವಾಮಿಗೆ ಪೂಜೆಯನ್ನು ಮಾಡಿಸಿ ಆನಂತರ ಪಕ್ಕದಲ್ಲೇ ಇರುವಂತಹ ತಿಮ್ಮಪ್ಪ ಸ್ವಾಮಿಗೂ ಕೂಡ ಪೂಜೆಯನ್ನು ಮಾಡಿಸ್ದೆ. ಪ್ರತಿ ಸಲ ನನ್ನ ಹಸ್ಬೆಂಡು, ನಾನು ಹಾಗೆ ಮಕ್ಕಳು ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಬಟ್ ಈ ಸಲ ಆಗಲಿಲ್ಲ, ಅವ್ರು ನೈಟೇನೆ ಹೇಳ್ಬಿಟ್ಟಿದ್ರು. ಸೊ ನೈ ಬೆಳಗ್ಗೆ ಬೇಗ ಎಬ್ಬರಿಸ್ಬೇಡ, ನೀನು ಹೋಗಿ ದೇವಸ್ಥಾನ ಇಲ್ಲಿ ಊರೊಳಗಡೆ ಪೂಜೆ ಆದಮೇಲೆ ಹೇಳು. ಆನಂತರ ಇಲ್ಲಿ ಊರು ಮುಂದೆ ಅಂತ ಅಂದರೆ ನಮ್ಮ ಊರು ಫ್ರಂಟಲ್ಲಿ ಶನಿಮಹಾತ್ಮ ದೇವಸ್ಥಾನ ಇದೆ ನಮ್ಮ ಜಮೀನ್ ಹತ್ರ. ಸೊ ಅಲ್ಲಿಗೂ ಕೂಡ ಹೋಗಬೇಕು. ಸೊ ಹಾಗಾಗಿ ನಾನು ಇಷ್ಟು ಇದನ್ನು ಮುಗಿಸ್ಕೊಂಡು ಹೋದ್ಮೇಲೆ ಅವ್ರನ್ನ ಎಬ್ಬಿಸ್ಬಿಟ್ಟು ಆನಂತರ ಅವರು ಕೂಡ ಸ್ನಾನ ಮಾಡಿ ಫ್ರೆಶ್ ಅಪ್ ಆದಮೇಲೆ ಎಲ್ಲರೂ ಕೂಡ ಹೊರಟ್ವಿ ಶನಿಮಹಾತ್ಮ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಪ್ರತಿ ಸಲ ಏಳು ಏಳುವರೆಗೆಲ್ಲ ಹೋಗ್ಬಿಡ್ತಿದ್ವಿ, ಬಟ್ ಈ ಸಲ ಸ್ವಲ್ಪ ಎಂಟು ಗಂಟೆ ಆಯಿತು. ವರ್ಷದ ಮೊದಲ ಹಬ್ಬ ಆಗಿರುವಂತಹ ಸಂಕ್ರಾಂತಿಗೆ ಎಲ್ಲರಿಗೂ ಕೂಡ ಶನಿಮಹಾತ್ಮ ಆಗಿರ್ಬೋದು, ಅಯ್ಯಪ್ಪ ಸ್ವಾಮಿ ಆಗಿರ್ಬೋದು, ಸೊ ಪ್ರತಿಯೊಬ್ಬರ ಆಶೀರ್ವಾದ ಸಿಗಲಿ, ಎಲ್ಲರೂ ಕೂಡ ಸುಖ ಸಂತೋಷದಿಂದ ಜೀವನವನ್ನು ನಡೆಸಲಿ ಅಂತ ನನ್ನ ಕಡೆಯಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ. ಸೊ ಈ ಒಂದು ಶನಿಮಹಾತ್ಮ ದೇವಸ್ಥಾನದ ಫ್ರಂಟ್ ಭಾಗ ಈ ರೀತಿ ಇದೆ. ಸೊ ಪ್ರತಿ ದೇವಸ್ಥಾನಕ್ಕೂ ಕೂಡ ಆಪೋಸಿಟ್ ಗರುಡಗಂಬ ಇರುತ್ತೆ, ನೋಡೇ ಇರ್ತೀರಾ. ಆನಂತರ ಬನ್ನಿ ಮರ ಕೂಡ ಇದೆ. ಸೊ ಅಲ್ಲಿ ಕೂಡ ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ. ಅದರ ಪಕ್ಕದಲ್ಲೇನೆ ನಾಗರಕಲ್ಗಳು ಕೂಡ ಇದೆ. ಸೊ ಅಲ್ಲಿಗೂ ಕೂಡ ಪೂಜೆ ಎಲ್ಲ ಮಾಡ್ತಾರೆ. ಸೊ ಎಲ್ಲಾನು ಕೂಡ ಪೂಜೆ ಮುಗಿಸ್ಕೊಂಡು ನನ್ನ ಮಕ್ಳ ಕೈಲೂ ಕೂಡ ಪೂಜೆಯನ್ನ ಮಾಡಿಸಿ ಆನಂತರ ಮನೆಗೆ ಬಂದ್ವಿ. ನನ್ನ ಹಸ್ಬೆಂಡ್ ಚಿತ್ರಾನ್ನ ಮಾಡ್ತೀನಿ ಅಂತ ಅವರೇನೆ ಮಾಡ್ತಿದ್ರು. ಸೊ ನಾನು ಅನ್ನ ರೆಡಿ ಮಾಡಿ ಕೊಟ್ಟೆ. ಆನಂತರ ತಿಂಡಿ ಎಲ್ಲ ಮುಗಿಸ್ಕೊಂಡು ಹನ್ನೊಂದುವರೆ ಸುಮಾರಿಗೆ ನಾವು ಪಕ್ಕದ ಊರಲ್ಲಿರುವಂತಹ ನಂಜುಂಡೇಶ್ವರ ಸ್ವಾಮಿಗೆ ಹೋಗಬೇಕು ಅಂತ ಹೊರಟ್ವಿ. ಏಕೆ ಅಂತ ಅಂದರೆ ನಮ್ಮ ತೋಷಿತ್ಗೆ ಸ್ವಲ್ಪ ಕಿವಿ ನೋವು ಬಂದಿತ್ತು ಒಂದ್ಸಲ. ಸೊ ಶೀತಕ್ಕೇನೋ ಆಗಿತ್ತು. ಬಟ್ ನಮ್ಮನೆಯವರು ಈ ಒಂದು ದೇವಸ್ಥಾನಕ್ಕೆ ಹರಕೆಯನ್ನು ಹೊತ್ಕೊಂಡ್ರೆ ಕಿವಿ ನೋವು ಹೋಗುತ್ತೆ ಅಂತ ಹೇಳಿದರು. ಆಲ್ಮೋಸ್ಟ್ ಅವನು ಯು ಕೆ ಜಿಲಿ ಇದ್ದಾಗಲೇ ಈ ರೀತಿಯಾಗಿ ಹರಕೆಯನ್ನು ಮಾಡ್ಕೊಂಡಿದ್ದೆ. ದೇವ್ರ ಹತ್ರ ಬೇಡ್ಕೊಂಡು ಕೆಲಸ ಆಗಿದೆ ಅಂತ ಅಂದಮೇಲೆ ಜಾಸ್ತಿ ದಿನ ವೆಯ್ಟ್ ಮಾಡಬಾರ್ದಲ್ವ. ಸೊ ಹಾಗಾಗಿ ಹಬ್ಬ ಹೇಗಿದ್ರು ದೇವಸ್ಥಾನ ಓಪನ್ ಇರುತ್ತೆ. ಸೊ ಸೋಮವಾರ ಅಂತಾನೆ ವಾರದ ದಿನ ಕಾಯ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ ಅಂತ ಏನು ಮಾಡಿದ್ವಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಆನಂತರ ಈ ಊರ ಪಕ್ಕದಲ್ಲೇ ಇರುವಂತಹ ನಮ್ಮ ರಾಜಣ್ಣ ಅವ್ರ ಮನೆಗೂ ಕೂಡ ಹೋದ್ವಿ.
ತೆಗಿಬತ್ತಶಿ. ಯಾರ್ ಬೇಕ್ರಿ?
ಟಿಪ್ಪು ಟಿಪ್ಪು.
ಅಲ್ಲೈತಲ್ಲ ಬಟ್ಲ ಖಾಲಿ ಮಾಡಿದ್ಯಾ? ಒಂದು ವಾರ ಬಿಟ್ಕೊಂಡ್ ಬಂದ್ಬಿಟ್ರೆ ಸಾಕು, ಗೇಟ್ ಹತ್ರ ಸುಮ್ಮನೆ ಏನೋ ತಿಂದಿರ್ತದು.
ಹಾಂ,
ನಾನು ಯಾ ಯಾ ಅಂತಂದ್ರೆ ಸಾಕು. ಗಾಡಿ
ಮುಖ ತೋರ್ಸು ಯಶಿಕಾ. ಹ್ಞೂ
ಮಗ ಚೆನ್ನಾಗಿಲ್ಲ, ನನ್ನ ಮಗ ಚೆನ್ನಾಗಿಲ್ಲ.
ಆ ಯಾಕೆ ಏನಾಯ್ತೆ? ಹಾಕಿ ಹಾಕಿರ್ತೀನಿ ನೋಡು, ನಿನ್ನ ನೀನೇ ನೋಡ್ಕೊ ಹೆಂಗೆ ಕಾಣಿಸ್ತೀಯ ಅಂತ ನೋಡ.
ಅಕ್ಕಿ ಅಂತ ಎಂಬತ್ತು ಸಾವಿರ ಕೊಟ್ಕೊಂಡವ್ರಿ.